ಎಲ್ಲರಿಗೂ ನಮಸ್ಕಾರ. ಮತ್ತೊಂದು Kannada ಪಾಡ್ಕಾಸ್ಟ್ಗೆ ಸ್ವಾಗತ. ಇವತ್ತು ನಾವು ಹಾರ್ಟ್ಫುಲ್ನೆಸ್ ಸಂಸ್ಥೆಯ ಮೈಸೂರು ಕೇಂದ್ರದಿಂದ ಈ ಪಾಡ್ಕಾಸ್ಟ್ ನಡೆಸ್ತಾ ಇದ್ವಿ. ಇವತ್ತು ನಮ್ಮ ಜೊತೆ ಹಾರ್ಟ್ಫುಲ್ನೆಸ್ನ ಹಿರಿಯ ಸಾಧಕರಾದಂತಹ ಎಂ ಸಿ ಜಗನ್ನಾಥ್ ಶೆಟ್ಟಿ ಅವರಿದ್ದಾರೆ. ಅವರು ಟಿ ನರಸೀಪುರದಿಂದ ಬಂದಿದ್ದಾರೆ. ಅವರು ಹಾರ್ಟ್ಫುಲ್ನೆಸ್ನ ಹಿರಿಯ ಸಾಧಕರು. ಹೆಚ್ಚು ಕಡಿಮೆ ಸಾವಿರದ ಒಂಬೈನೂರ ಎಪ್ಪತ್ತಾರಲ್ಲಿ ಶುರು ಮಾಡಿ ಇವತ್ತಿನವರೆಗೂ ಅವರು ಹಾರ್ಟ್ಫುಲ್ನೆಸ್ ಪದ್ಧತಿಯನ್ನು ಅನುಸರಿಸ್ತಾ ಹೋಗ್ತಾ ಇದ್ದಾರೆ. ಸೊ ಅವರ ಬಂದ ಒಂದು ಜರ್ನಿ ಹೇಗಿದೆ ಅಂತ ಕೇಳಿ ನೋಡೋಣ. ನಮಸ್ಕಾರ ಸರ್. ನೀವು ಸಾವಿರದ ಎಪ್ಪತ್ ಹೆಚ್ಚು ಕಡಿಮೆ ಸಾವಿರದ ಒಂಬೈನೂರ ಎಪ್ಪತ್ತಾರಲ್ಲಿ ಸೇರಿದ್ದು, ಹೇಗೆ ಸೇರಿದ್ರಿ ಸರ್? ಹೇಗೆ ಗೊತ್ತಾಯ್ತು ನಿಮ್ಗೆ ಹಾರ್ಟ್ಫುಲ್ನೆಸ್ ಬಗ್ಗೆ?
ಇದ್ರ ಬಗ್ಗೆ ನನಗೇನು ಗೊತ್ತಿರಲಿಲ್ಲ. ನಮ್ಮ ಬ್ರದರು ನನಗಿಂತ ಎಂ ಸಿ ವೇಣುಗೋಪಾಲ್ ಶೆಟ್ಟಿ ಅಂತ ಅವರು P W D department exit engineer ಆಗಿ ರಿಟೈರ್ ಆಗಿದ್ದಾರೆ. ಅವರು ಒಂದ್ಸಲ ಊರಿಗೆ ಬಂದಾಗ ಧ್ಯಾನ ಪದ್ಧತಿ ಒಂದಿದೆಯಪ್ಪ ನೋಡಿ ಹಾಗೆ ಅಂತ ಹೇಳ್ಬಿಟ್ಟು ಸತ್ಯೋದಯ ಬುಕ್ ಒಂದು ಕೊಟ್ಟರು. ಅದನ್ನು ನಾನು ಓದಿ ನನಗೆ ಕ್ರೇವಿಂಗು ಶುರುವಾಯಿತು. ಅದರ ಮಾರನೇ ದಿನನೇ ಬ್ಯಾಂಗ್ಳೂರ್ಗೆ ಹೋಗಿ, ಮಾರನೇ ದಿನದೇ ಫ್ಯೂ ಡೇಸ್ ಬಿಟ್ಕೊಂಡು ಬ್ಯಾಂಗ್ಳೂರ್ ಹೋಗಿದ್ದೆ. ಯಾಕಂದರೆ ಹೋಗಿ ಬಿ ಜಿ ಜನಾರ್ದನ್ ಅಂತ ಪ್ರಿನ್ಸಿಪಲ್ ಇದ್ದಾರೆ, ಅವ್ರ ಹತ್ರ ಹೋಗಿ ಒಂದು ಮೂರು ಸಿಟ್ಟಿಂಗ್ ತೊಗೊಂಡು ಧ್ಯಾನ ಪದ್ಧತಿನ ಅನುಸರಿಸ್ತಾ ಹೋಗ್ತಾ ಇದ್ದೀನಿ.
ಒಂದು ಬುಕ್ಕಿಂದ ಪ್ರಭಾವ ಆದ್ರಿ ಅಂತ ಹೇಳಿದ್ರಿ. ಆ ಬುಕ್ಕಲ್ಲಿ ಏನಿತ್ತು ನಿಮ್ಗೆ ಪ್ರಭಾವ ಮಾಡಿದ್ದು?
ಏನಿತ್ತು ಅಂದರೆ, ಬ್ರೀಫಾಗಿ ಹೇಳೋದಾದರೆ ಕಂಟೆಂಟ್ಮೆಂಟ್, ಎಸೆನ್ಷಿಯಲ್ ನೀಡ್ಸ್ ಏನು ಬೇಕೋ ಅಷ್ಟಿದ್ರೆ ಗಾಡ್ ರಿಯಲೈಸೇಷನ್ಗೆ ನಾವು ಆ ಕಡೆ ಹೋಗೋದಕ್ಕೆ ಸಾಧ್ಯ ಅಂತ ಒಂದಿರುತ್ತೆ. ಯಾಕಂದರೆ ಡಿಸೈರ್ಸ್ ಕಡೆ ಬಂದರೆ spirituality ಕಡೆ ಹೋಗೋಕ್ಕಾಗಲ್ಲ. ಆದ್ದರಿಂದ ಎಸೆನ್ಷಿಯಲ್ ನೀಡ್ಸ್ ಏನು ಬೇಕೋ ಅಷ್ಟಿದ್ರೆ ಸಾಕಲ್ಲ. ನಮ್ಮ ಲೈಫ್ ಎರಡೂ ಕೂಡ, ಫಿಸಿಕಲ್ ಲೈಫು ಸ್ಪಿರಿಚುವಲ್ ಲೈಫು ಎರಡೂ ಕೂಡ ಸೈಡ್ ಬೈ ಸೈಡ್ ಆಗಿ ಹೋಗಿ ನಾವು ಅದನ್ನು ಮುಟ್ಟೋದಕ್ಕೆ ಸಾಧ್ಯ ಅಂತ ಹೇಳ್ಬಿಟ್ಟು ಮನಸ್ಸಿಗೆ ಬಂತು. ಕ್ರೇವಿಂಗು ಶುರುವಾಯಿತು. ಹಾಗೆ ಸಿಟ್ಟಿಂಗ್ ತೊಗೊಂಡು ಬಂದೆ. ಅಲ್ಲಿಂದ ಶುರು ಮಾಡಿ ಮಾಡ್ಕೊ.
ಸೊ ಸಾವಿರದ ಒಂಬೈನೂರ ಎಪ್ಪತ್ತಾರ ಅಷ್ಟರಲ್ಲಿ ಎಷ್ಟು ಜನ ಇದ್ರು ಅಭ್ಯಾಸಿಗಳು ಕರ್ನಾಟಕದಲ್ಲಿ?
ಕರ್ನಾಟಕದಲ್ಲಿ ಅಂದರೆ ಅಂದರೆ ಪರ್ಟಿಕ್ಯುಲರ್ ಆಗಿ ನಮ್ಮ ಟಿ ಎಸ್ ಅಭಿವೃದ್ಧಿ ಯಾರೂ ಇರಲಿಲ್ಲ. ಮೈಸೂರಿನಲ್ಲಿ ಭಾಳಷ್ಟು ಒಂದು ಏನಾದರೂ ಒಂದು ಅಂದರೆ ನಾನು ಸೇರಿದಾಗ ಸಿ ಆರ್ ಮೂರ್ತಿಯವರು ಗೊತ್ತಲ್ಲ ಗೊತ್ತಲ್ಲ ಅವರು ಇದು ಡಿಪಾರ್ಟ್ಮೆಂಟ್ ರಿಟೈರ್ ಆಗಿ ಸರಸ್ವತಿಪುರದಲ್ಲಿದ್ದರು.
ಹಾ.
ಆವಾಗ ಎವ್ರಿ ವೀಕು ಅವ್ರ ಮನೆಗೆ ಸತ್ಸಂಗ ಅಟೆಂಡ್ ಮಾಡೋಕ್ಕೋಸ್ಕರ ಟಿ ಎಸ್ ಬರ್ತಾ ಹೋಗ್ತಾ ಇದ್ವಿ. ನಾನು ನನ್ನ ವೈಫ್ ಇಬ್ಬರು ಹೋಗ್ತಾ ಇದ್ವಿ. ಅವ್ರು ಇರೋ ತನಕ ಹೋಗ್ತಾ ಇದ್ವಿ ತಿಳ್ಕೊಳ್ಳಿ. ಆ ಟೈಮ್ನಲ್ಲಿ ಅಭ್ಯಾಸಗಳು ಬಹಳ ಕಡಿಮೆ ಇದ್ರು, ವೆರಿ ಫ್ಯೂ, ಅದು ಅಷ್ಟು ಅಂತ ಹೇಳೋಕ್ಕಾಗಲ್ಲ. ಫಸ್ಟ್ ಆಫ್ ಆಲ್ ಒಂದು ಅದು ಎಲ್ಲೆಲ್ಲೋ ವೇರಿಯಸ್ ಪ್ಲೇಸಸ್ನಲ್ಲಿ ಇರ್ತಾರಲ್ಲ, ಅಷ್ಟು ಆ್ಯಕ್ಚುಯಲ್ ಫಿಗರ್ ಫಿಗರ್ ಹೇಳೋಕ್ಕಾಗಲ್ಲ, ಅಬೌಟ್ ಒಂದು ಹಂಡ್ರೆಡ್ ಮೆಂಬರ್ಸ್ ಇದ್ರೇನೋ ಅಂತ ಅನಿಸುತ್ತೆ ನನಗೆ. ಮತ್ತೆ
ಸೊ ನಿಮ್ಮ ಅನುಭವಗಳು ಬಾಬೂಜಿ ಅವ್ರ ಜೊತೆ, ಫಸ್ಟ್ ನೀವು ಬಾಬೂಜಿ ಅವ್ರನ್ನ ಯಾವಾಗ ನೋಡಿದ್ರಿ, ಎಲ್ಲಿ ನೋಡಿದ್ರಿ?
ಶಜಾನ್ ಬ್ರದರು ಹೋಗಿದ್ದೆ ನಾನು, ನಮ್ಮ ಬ್ರದರು ಅವ್ರ ಜೊ ಅವ್ರ ಜೊತೆಲಿ ಹೋಗಿ ಸರಿ ಹೋದ್ವಿ. ಯಾವ ಇಂಥ ಇಯರ್ ಅಂತ ಜ್ಞಾಪಕ ಇಲ್ಲ, ಬಟ್ ಬಾಬೂಜಿ ಮನೆಯವ್ರಿಗೆ ಹೋಗಿದ್ವಿ. ಹೋಗಿ ಮಾಸ್ಟರ್ ದರ್ಶನ ಮಾಡಿ ಅವ್ರ ಮನೆಯಲ್ಲಿ ಲಾಲಾಜಿ ಅವ್ರದ ಒಂದು ಭಾವಚಿತ್ರ ಆ meditation ಹಾಲಲ್ಲಿ ಇತ್ತಲ್ಲ, ಅಲ್ಲಿ ಕೂತ್ಕೊಂಡು ಧ್ಯಾನಕ್ಕೆ ಕೂತ್ಕೊಂಡಿದ್ವಿ. ಕೂತ್ಕೊಂಡ್ರೆ ಅಲ್ಲಿ ಟ್ರಾನ್ಸ್ಮಿಷನ್ ಪವರು ಎಷ್ಟು ಬಹಳ ಇದಾಗಿತ್ತು ಅಂದರೆ not even five five minutes ಕೂಡ ಕೂತ್ಕೊಳ್ಳೋಕೆ ಆಗ್ತಾ ಇರಲಿಲ್ಲ, ಅಷ್ಟು ಟ್ರಾನ್ಸ್ಮಿಷನ್ ಪವರ್ ಅಷ್ಟಿತ್ತು. ಒಂದು ಫ್ರಾಕ್ಷನ್ ಆಫ್ ಸೆಕೆಂಡ್ ಕೂತ್ಕೊಂಡು ಸರಿ ಹೊರಗಡೆ ಬಂದ್ವಿ. ಸರಿ ಬಾಬೂಜಿಯವ್ರನ್ನ ಮಾತಾಡಿಸಿ ಅವ್ರ ದರ್ಶನ ಪಡೆದು ಒಂದು ಟೂ ಡೇಸ್ ಏನೋ ಇದ್ವಿ ಅಂತ ಕಾಣಿಸುತ್ತೆ. ಅಷ್ಟೇ ಒಂದೇ ಸಲ ಹೋಗಿದ್ವಿ. ಇನ್ನೊಂದು ಸಲ ಮತ್ತೆ ಇನ್ನೊಂದು ಸಲ ಹೋಗಿದ್ವಿ. ಆದರೆ ಬಾಬೂಜಿಯವ್ರ ಮನೆ ನೋಡ್ಕೊಂಡ್ಬಂದ್ವಿ ಅಷ್ಟೇ, ಬಾಬೂಜಿಯವ್ರು ಸಿಕ್ಕಲಿಲ್ಲ. ಒಂದು ಟೂ ತ್ರೀ ಟೈಮ್ಸು ಹೋಗಿದ್ದೀವಿ, ಫತೇಗಡ ಹೋಗಲಿಲ್ಲ. ಶಜಾನ್ಪುರ ಮತ್ತು ಎರಡು ಮೂರು ಸಲ ಹೋಗಿದ್ದೀವಿ. ನಮ್ಮ ಬ್ರದರ್ ಮಾತ್ರ ಅವ್ರು ನನಗಿಂತ ಮುಂಚೆ ಜಾಯಿನ್ ಆದವರು. ಅವರು ಆಶ್ರಮ್ ಬಿಲ್ಡಿಂಗ್ ಆಯ್ತಲ್ಲ, ಆವಾಗ ಅದಕ್ಕಿಂತ ಮುಂಚೆನೂ ಕೂಡ ಅವರು ಶಜಾನ್ಪುರಕ್ಕೆ ಹೋಗ್ತಾಯಿದ್ರು. ಆಶ್ರಮ್ ಬಿಲ್ಡಿಂಗ್ನ ನಡೀತಾ ಇದ್ದಾಗ ನಾಲ್ಕು ಸ್ಟೇಜಸ್ನಲ್ಲೂ ಕೂಡ ಅವರು ಅವ್ರ ಹಾಜರಿ ಇರ್ತಾ ಇತ್ತು. ಅವರು ಸಿವಿಲ್ ಇಂಜಿನಿಯರು, ಹಾಜರಿ ಇರ್ತಾ ಇತ್ತು. Basement construction, roof level, finishing ಟೈಮ್ನಲ್ಲೂ ಕೂಡ ಅವರು ಈಚ್ ಆ್ಯಂಡ್ ಎವ್ರಿ ಟೈಮ್ನಲ್ಲೂ ಹೋಗ್ತಾಯಿದ್ರು. ಅವರು ಭಾಳ ವರ್ಷದಿಂದ ಇದರಲ್ಲಿ ಇದ್ದರು. ಮತ್ತು ಇನ್ನು ಜಾಗೀರ್ದಾರದು ಗೊತ್ತಲ್ಲ, ಜಾಗೀರ್ದಾರ ಜಾಗೀರ್ದಾರು ಯಾವಾಗ ಅವರು ಸುಮಾರು ಒಂದು ತಿಂಗಳು ಹದಿನೈದು ದಿವಸ ಇಪ್ಪತ್ತು ದಿವಸ ಒಂದು ತಿಂಗಳು ಅವ್ರ ಜೊತೆಲೇ ಇರ್ತಾಯಿದ್ರು.
ಹಾ.
ಅಲ್ಲಿ ಯಾವಾಗ ಅವರು ನಮ್ಮ ಬ್ರದರಿಂದು ಸರ್ವಿಸ್ನಲ್ಲಿ ಇದ್ದಾಗ ಅವರು ಎಂದರು ಮಂಡ್ಯ ಬಿಟ್ಟರೆ ಬಳ್ಳಾರಿ, ಕುರುಗೋಡು, ಟಿ ಬಿ ಡ್ಯಾಮು ಅಲ್ಲೆಲ್ಲ ಎಂದರು ವರ್ಕ್ ಮಾಡಿ ಎಂದರು ರಿಟೈರ್ ಆಗಿದ್ದಾರೆ. ಆನಂದರಾವ್ ಆನಂದರಾವ್ ಸರ್ಕಲಲ್ಲಿ ಅವರು ಡಬ್ಲ್ಯೂ ಆರ್ ಡಿ ಒ ಆಫೀಸೆಲ್ಲ ಅಲ್ಲಿ ರಿಟೈರ್ ರಿಟೈರ್ ಆಗಿದ್ದಾರೆ ಅಂತ ಇಟ್ಕೊಳ್ಳೋಣ. ಆವಾಗ ಬ ಸಾಮಾನ್ಯವಾಗಿ ಅವರು ಮಾಸ್ಟರ್ ಇರ್ತಾ ಇವರು ಜಾಗೀರ್ದಾರ್ ಇರ್ತಾಯಿದ್ರು. ಮತ್ತು ನಮ್ಮ ನನ್ನ ಪ್ರಾಕ್ಟೀಸು ಮಾಮೂಲಾಗಿ ಮಾಡ್ಕೊಂಡು ಹೋಗ್ತಾ ಇದ್ದೆ, ವಿತೌಟ್ ಏರ್ ಬ್ರೇಕ್ ಮಾಡ್ಕೊಂಡು ಹೋಗ್ತಾ ಇದ್ದೆ. ಏನೋ ಅನ್ಅವಾಯ್ಡಬಲ್ ಸರ್ಕಮ್ಸ್ಟೆನ್ಸಲ್ಲಿ ಏನೋ ಯಾವ ಯಾವ ಥರ ಒಂದು ತಪ್ಪಿದ್ರೂ ಕೂಡ ಪ್ರಾಕ್ಟೀಸ್ ಮಾತ್ರ ಬಿಡದೆ ಮಾಡ್ಕೊಂಡು ಮಾಡ್ಕೊಂಡು ಹೋಗ್ತಾ ಇದ್ದೆ. ಆಮೇಲೆ ವಾಯ್ಸ್ ರಿಯಲ್ ಇದೆಯಲ್ಲ, ವಾಯ್ಸ್ ರಿಯಲ್ಲು ಕೂತ್ಕೊಂಡು, ಅದೇ ಬೇರೆ ಬುಕ್ಸು ಕೂಡ ಓದ್ತಾ ಇದ್ದೆ. ವಾಯ್ಸ್ ರಿಯಲ್ಲು ಬಹಳಷ್ಟು ನನಗೆ ಆ ಕ್ರೇವಿಂಗು ಹೇಗಾಗುತ್ತೆ, ಇದು ಕಣ್ಣಲ್ಲಿ ಆನಂದ ಬಾಷ್ಪಗಳು ಎಷ್ಟು ಮಟ್ಟಿಗೆ ಬಂತು ಅಂತ ಹೇಳಿದ್ರೆ ಅದು ಹೇಳೋಕೆ ಅಸಾಧ್ಯ ಆಗತ್ತೆ, ಗೊತ್ತಾಯ್ತು. ಆ ಥರ ಏನಾದರೂ ಪ್ರಾಕ್ಟೀಸನ್ನು ಮಾಡ್ಕೊಂಡು ಹೋಗ್ತಾ ಇದ್ದೀರಿ, ಈಗಲೂ ಕೂಡ ಬ್ರೇಕ್ ಇಲ್ಲದೆ ಮಾಡ್ಕೊಂಡು ಹೋಗ್ತಾ ಇದ್ದೀರಿ, ಗೊತ್ತಾಯ್ತು. ಇವಾಗ ಸ್ವಲ್ಪ ಮೆಮೊರಿ ಪವರ್ ಸ್ವಲ್ಪ ಕಡಿಮೆ ಆಗಿದೆ, ಸ್ವಲ್ಪ ಇವಾಗ ಏಜ್ ಆಯ್ತಲ್ಲ, ಕಡಿಮೆ ಆಗಿದೆ. ಆಮೇಲೆ ಸೆಂಟರ್ಸ್ಗೆ ಇದು ಭಂಡಾರಗಳಿಗೆ ಯಾವ ಭಂಡಾರಕ್ಕೂ ತಮ್ಮ ತಪ್ಪಿಸ್ತಾ ಇರಲಿಲ್ಲ, ಗೊತ್ತೈತೆ. ಬಾಂಬೆ, ಸೇಲಂ, ಮದುರೆ, ಟ್ರಿಚಿ, ಬೇರೆ ವೇರಿಯಸ್ ಪ್ಲೇಸಸ್, ತಿರುಪೂರು, ವೇರಿಯಸ್ ಪ್ಲೇಸಸ್ಗೆ ಹೋಗಿ ಭಂಡಾರಗಳಿಗೆ ತಪ್ಪಿಸ್ಕೊಂಡೆ ಹೋಗ್ತಾ ಇದ್ವಿ. ಯಾವುದಕ್ಕೂ ಏನೋ ಒನ್ ಆರ್ ಟು ಏನಾದರೂ ಅನ್ಅವಾಯ್ಡಬಲ್ ಸರ್ಕಮ್ಸ್ಟೆನ್ಸಸ್ ಎಲ್ಲ ಏನಾದರೂ ಹೋಗಿ ಬಿಟ್ಟು ಹೋಗಿರುತ್ತೆ, ಯಾವುದಕ್ಕೂ ಮಿಸ್ ಮಾಡ್ಕೊಳ್ತಾ ಇರಲಿಲ್ಲ, ಹೋಗ್ತಾ ಇದ್ವಿ. ನಮ್ಮ ಬ್ರದರ್, ನಾನು, ನಮ್ಮ ಮಿಸಸ್ ಹೋಗ್ತಾ ಇದ್ವಿ. ಇಲ್ಲಿವರೆಗೂ ಇಷ್ಟು ವರ್ಷದ ತನಕ ಏನೋ ಒಂದು ಹಂಡ್ರೆಡ್ ಫಿಫ್ಟಿ ಭಂಡಾರಿಗೆಲ್ಲ ಹೋಗಿರ್ಬೋದು ಅಂತ ಒಂದು ಅಪ್ರಾಕ್ಸಿಮೇಟ್ ಹೇಳ್ಬೋದು ಅಷ್ಟೇ, ಆ ಥರ.
ಮತ್ ನೀವು ಬಾಬೂಜಿ ಮನೇಲಿದ್ದಾಗ ಆ ವ್ಯಕ್ತಿತ್ವ ಬಗ್ಗೆ ಏನ್ ಅನ್ಸ್ತು ನಿಮಗೆ ಫಸ್ಟ್ ನೀವು ನೋಡಿದಾಗ ಬಾಬೂಜಿ ಅವ್ರನ್ನ?
ಹಾಂ, ವ್ಯಕ್ತಿತ್ವ ಅಂದರೆ ಹೇಗೆ ವರ್ಣನೆ ಮಾಡೋದು ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಬಟ್ ಅವರು ಸುಮ್ಮನೆ ಒಂದು ಎಕ್ಸಾಂಪಲ್ ಹೇಳ್ಬೋದು. ನಮ್ಮ ಬ್ರದರು ನಮ್ಮ ಸಿಸ್ಟರ್ ಎಲ್ಲ ಶಶಾನ್ಪುರಕ್ಕೆ ಹೋಗಿದ್ದಾಗ ಅವರು ಅವ್ರಿಗೆ ಫೀವರ್ ಬಂದ್ಬಿಡ್ತು ನಮ್ಮ ಸಿಸ್ಟರ್ಲಾಗೆ. ಆವಾಗ ಅಂದರೆ ನಾನು ಆ ಟೈಮ್ನಲ್ಲಿ ಅವ್ರ ಜೊತೆಲಿ ಇದ್ದ ಏನೋ ಗೊತ್ತಿಲ್ಲ, ಆದರೆ ಬಾಬೂಜಿಯವರು ಸರಿ ಡಾಕ್ಟ್ರನ್ನ ಕರೆಸಿ ಟ್ರೀಟ್ಮೆಂಟ್ ಕೊಡಿಸಿ, ಸರಿ ಇದು ಅವ್ರಿಗೇನು ಸಲಕರಣೆ ಬೇಕು ಇದು ಮಾಡಿ ಭಾಳಷ್ಟು ಕೂಡ ಆ ಅತಿಥಿ ಸತ್ಕಾರ ಯಾವತ್ತೂ ಮರೆಯೋಕ್ಕಾಗೋಲ್ಲ. ಆ ಥರ ಈಗಲೂ ಕೂಡ ಆ ಆನಂದ ಬಾಷ್ಪಗಳು ಎಷ್ಟು ಬರ್ತವೆ ಅಂದರೆ ಅಷ್ಟು ಬರ್ತವೆ, ಈಗಲೂ ಕೂಡ ಅಷ್ಟು ಫೀಲ್ ಮಾಡ್ತೀವಿ. ಅಂದರೆ ಅಂದರೆ ನಾನು ತಿಳ್ಕೊಂಡಿರೋ ಮಟ್ಟಿಗೆ ಅದು ಸರಿನೋ ತಪ್ಪು ಗೊತ್ತಿಲ್ಲ. ಆ ಭಂಡಾರಗಳಲ್ಲಿ ಮಾಸ್ಟ್ರು ಗ್ರೇಸ್ ಕೊಡ್ತಾರಲ್ಲ, ಅದರಲ್ಲಿ ಎಷ್ಟೋ ಸಂಸ್ಕಾರಗಳು ಡೆಸ್ಟ್ರಾಯ್ ಮಾಡ್ತಾರೆ ಅನ್ನೋದು ಅದೊಂದು ಚೆನ್ನಾಗಿ ತಿಳ್ಕೊಂಡಿದ್ದರಿಂದ ಯಾವ ಭಂಡಾರಗಳು ತಪ್ಪಿಸ್ತಾ ಇರಲಿಲ್ಲ, ಹೋಗ್ತಾ ಇದ್ವಿ. ಮತ್ತು ಪ್ರಾಕ್ಟೀಸು ಒಂದು ಡ್ರಾಬ್ಯಾಕ್ ಏನು ಅಂತಂದರೆ, ಕಾರಣ ಗೊತ್ತಿಲ್ಲ, ಆದರೆ ಪ್ರಾಕ್ಟೀಸ್ ಬಿಟ್ಟಿಲ್ಲ. ಆ ಕಮೆನ್ಸ್ಮೆಂಟಲ್ಲಿ ಎಷ್ಟು ಧ್ಯಾನಕ್ಕೆ ಕೂತ್ಕೊಂಡಾಗ ಆ ಪಂಕ್ಚುಯಾಲಿಟಿ ಎಷ್ಟು ಚೆನ್ನಾಗಿತ್ತು ಅಂದರೆ ಅಷ್ಟು ಬಹಳಷ್ಟು ಅನುಸರಿಸ್ತಾ ಇದ್ದೆ. ಈಗಲೇ ಇವಾಗ ಇಲ್ಲ ಅಂತ ಹೇಳ್ತಾ ಇಲ್ಲ, ಆದರೆ ಆ ಪಂಕ್ಚುಯಾಲಿಟಿ ಇವಾಗ ಸ್ವಲ್ಪ ಕಡಿಮೆ ಆಗಿದೆ. ಕಡಿಮೆ ಆಗಿದೆ ಅಂದರೆ ಧ್ಯಾನ ಬಿಟ್ಟಿಲ್ಲ. ಈಗ early morning at any cost I have to get up at five o'clock ಅಂತ ಹೇಳಿ ಇದು ಮಾಡಿಕೊಂಡು ಧ್ಯಾನ ಕೂತ್ಕೊಡ್ತಾ ಇದ್ದಲ್ಲ ಆ ಕಮೆನ್ಸ್ಮೆಂಟಲ್ಲಿ, ಅಷ್ಟು ಇವಾಗ ಆಗ್ತಾ ಇಲ್ಲ. ಆದರೂ ಕೂಡ ಮನಸ್ಸಲ್ಲಿ ಅದೇ ಆ ಪಂಕ್ಚುಯಾಲಿಟಿನ ಮತ್ತೆ ಪುನಃ ಎದ್ರು ಇಲ್ಲಿಂದ ಮುಂದಕ್ಕೆ ಅದನ್ನು ಅಡಾಪ್ಷನ್ ಅಡಾಪ್ಷನ್ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ಮನಸ್ಸು ಈಗಲೂ ಕೊರಿತಾ ಇದೆ, ಗೊತ್ತೈತೆ. ಆದರೆ ಧ್ಯಾನ ಬಿಟ್ಟಿಲ್ಲ, ಮಾಡ್ಕೊಂಡು ಹೋಗ್ತಾ ಹೋಗ್ತಾ ಇದ್ದೀವಿ, ಗೊತ್ತೈತೆ.
ಈಗ ಬಾಬೂಜಿ ಅವರ ಮನೆಗೆ ಹೋದಾಗ ಎಷ್ಟು ಜನ ಇರೋರು, ಅಲ್ಲಿನ ದಿನಚರಿ ಹೇಗಿರ್ತಾ ಇತ್ತು ದಿನ ಪೂರ್ತಿ?
ಹಾಂ
ಭಂಡಾರ ಟೈಮಲ್ಲಿ ಹೋದಾಗ ಅಲ್ಲೂ ಲಾಲಾಜಿ ಅವ್ರದ್ದು ಭಂಡಾರ ನಡೀತಾ ಇತ್ತು ಅವಾಗ.
ಹಾಂ
ಸೊ ನೀವು ಭಂಡಾರ ಟೈಮಲ್ಲಿ ಬಾಬೂಜಿ ಮನೆಗೆ ಹೋದಾಗ ಅವ್ರದ್ದು ದಿನಚರಿ ಹೇಗಿರ್ತಿತ್ತು ಅಲ್ಲಿ ಎರಡ್ ಮೂರ್ ದಿನ?
ಇಲ್ಲ, ಭಂಡಾರ ಟೈಮ್ನೆಲ್ಲ ಬೇರೆ ಟೈಮ್ನಲ್ಲಿ ಹೋಗಿದ್ವಿ.
ಹಾ,
ನಮ್ಮ ಬ್ರದರ್ ಮನೆಯಲ್ಲಿ ಅಲ್ಲ, ಬ್ರದರ್ ಜೊತೆ ಹೋಗಿದ್ವಿ. ಆವಾಗ ಬಹಳಷ್ಟು ಆ ಆತ್ಮೀಯತೆ, ಬಾಬೂಜಿಯವರ ಆ ಒಂದು ಹಾಸ್ಪಿಟಾಲಿಟಿ ಹಾಸ್ಪಿಟಾಲಿಟಿ ಈವನ್ ರಿಲೇಶನ್ಶಿಪ್ಪಲ್ಲೂ ಕೂಡ ಆ ಥರ ಹಾಸ್ಪಿಟಾಲಿಟಿ ಸಿಕ್ಕೋದಕ್ಕೆ ಖಂಡಿತ ಅವಕಾಶ ಇಲ್ಲ, ಗೊತ್ತೈತೆ. ಅಷ್ಟು ಮಟ್ಟಿಗೆ ಬಾಬೂಜಿಯವರ ಇದು ಅವರ ವ್ಯಕ್ತಿತ್ವದ ಬಗ್ಗೆ ಹೇಳಿದ್ರೆ ಆನಂದ ಭಾಷ್ಪಗಳೇ ಬರ್ತವೆ, ಅಷ್ಟು ಆನಂದ ಇರ್ತಾ ಇತ್ತು.
ಅವ್ರ ದಿನಚರಿ ಹೇಗಿರ್ತಾ ಇತ್ತು ಅಂಕಲ್ ಬಾಬೂಜಿ ಅವ್ರದ್ದು?
ಯಾರು ಅವ್ರದ ದಿನಚರಿ ಅದು ಅಷ್ಟು ಇದಿಲ್ಲ, ಬುಕ್ಸ್ ಎಲ್ಲ ಓದಿದ್ದೀನಿ, ಗೊತ್ತೈತೆ.
ಅದ್ ನೆನಪಿರ
ದಿನಚರಿ ಬಗ್ಗೆ ಅಷ್ಟು, ಯಾಕಂದರೆ ನಮ್ಮ ಬ್ರದರಿಂದು ಸಾಮಾನ್ಯವಾಗಿ ಅವ್ರನ್ನ ಒಡ ಒಡನಾಟ ಜಾಸ್ತಿ ಇರ್ತಾ ಇತ್ತು.
ಜಾಸ್ತಿ.
ನಾನು ಒಂದು ಟೂ ಟೈಮ್ಸ್ ಅಥವಾ ತ್ರೀ ಟೈಮ್ಸ್ ಏನೋ ಹೋಗಿರ್ಬೋದು. ಆದರೆ ಶಜ ಇದು ಫತೇಗಡಕ್ಕೆ ಹೋಗೋ ಹೋಗೋಕ್ಕಾಗಲಿಲ್ಲ. ಅಲ್ಲಿ ಹೋದಾಗಲೆಲ್ಲ ಬಹಳಷ್ಟು ಇದಾಗ್ತಿತ್ತು. ಆಮೇಲೆ ಮತ್ತೆ ಭಂಡಾರಕ್ಕೆ ಹೋದಾಗ ಆವಾಗ ಆ ಟೈಮ್ನಲ್ಲಿ ಅರ್ಲಿ ಮಾರ್ನಿಂಗ್ ಸಿಕ್ಸ್ ಓ ಕ್ಲಾಕು ಸತ್ಸಂಗ ಇದ್ದಿದ್ದು. ಆವಾಗ ನಾವು ಮೂರು ಗಂಟೆಗೆದ್ದು ಸ್ನಾನ ಮಾಡಿ ಪ್ರಿಪೇರ್ ಆಗಿ ಧ್ಯಾನಕ್ಕೆ ಕೂತ್ಕೊಳ್ಳೋ ಟೈಮ್ನಲ್ಲಿ ನೂರು ಜನ ಕೂತ್ಕೊಂಡ್ಬಿಡ್ತಾಯಿದ್ರು. ಬಾಗ್ಲತ್ರ ನಮಗೆ ಜಾಗ ಸಿಗ್ತಾಯಿತ್ತು, ಅಷ್ಟು ಇದಾಗಿತ್ತು. ಮತ್ತು ಇನ್ನೊಂದಂದರೆ ಸಾಮಾನ್ಯವಾಗಿ ಒಂದು ಫೆಬ್ರವರಿ ತಿಂಗಳಲ್ಲಿ ಲಾಲಾಜಿಯವ್ರದ್ದು ಬರ್ತಡೇ ಇದೆಯಲ್ಲ, ಆ ಟೈಮ್ನಲ್ಲಿ ಎಕ್ಸ್ಟ್ರೀಮ್ ಕೋಲ್ಡು, ಟ್ರೈನಲ್ಲೂ ಕೂಡ ಎರಡು ರಸಾಯ ಹೊದ್ಕೊಂಡು ಕೂಡ ಚಳಿ ಇದಾಗ್ತಲ್ಲ. ಆದರೆ ನಾವು ಆ ಚಳಿನೇ ಫೀಲ್ ಮಾಡಲಿಲ್ಲ, ಚಳಿ ಅಂತ ಫೀಲ್ ಮಾಡಲೇ ಇಲ್ಲ ಆ ಟ್ರೈನಲ್ಲೂ ಕೂಡ. ಆ ಥರ ಬಹಳಷ್ಟು ಇದಾಗಿತ್ತು.
ರೀಸೆಂಟಾಗಿ ಶ ತಿರುಪೂರ್ಗೆ ಹೋಗಿದ್ದಾಗಲೂ ಕೂಡ ಚಾರೀಜಿಯವರ ಪೀರಿಯಡಲ್ಲಿ ಹೆವಿ ರೈನ್ಸ್ ಬರ್ತಾ ಇದೆ, ಧ್ಯಾನಕ್ಕೆ ಕೂತ್ಕೊಂಡಿದ್ದೀವಿ, ರೈನ್ಸ್ ಬರ್ತಾ ಇದೆಯಲ್ಲ ಅನ್ನೋ ಪ್ರಜ್ಞೆನೂ ಇಲ್ಲ, ಧ್ಯಾನ ಫಸ್ಟ್ ಕ್ಲಾಸ್ ಆಗಿ ಆಗ್ತಾ ಇತ್ತು, ಗೊತ್ತೈತೆ. ಆ ಮರ್ಜೆನ್ಸ್ ಇದೆಯಲ್ಲ, ಆ ಮರ್ಜೆನ್ಸು ಬಹಳಷ್ಟು ಇದಾಗ್ತಾ ಇತ್ತು. ಈಗಲೂ ಕೂಡ ಬಹಳಷ್ಟು ಆ ಎಂಜಾಯ್ಮೆಂಟ್ ಇದೆಯಲ್ಲ, ಆ ಫೀಲಿಂಗು ಬಹಳಷ್ಟು ಇದಾಗಿದೆ. ಮುಂದಕ್ಕೂ ಕೂಡ ಸಾಮಾನ್ಯವಾಗಿ ಅದನ್ನು ಈಗ ನಾನು ರೆಕ್ಟಿಫೈ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಹೇಗೆ ಅಂದರೆ, ಅದೇ ಪ್ರಾಕ್ಟಿಕಲ್ ಡಿಫಿಕಲ್ಟೀಸು ಹೇಳ್ತೀನಿ. ಈಗ ನನ್ನ ವೈಫ್ಗೂ ಏನು ಏಜ್ ಆಗಿದೆ, ಇದು ಹೆಲ್ತ್ ಬಗ್ಗೆ ನಾವು ಬಹಳಷ್ಟು ಕೇರ್ ತಗೋಬೇಕಲ್ಲ, ಆದ್ದರಿಂದ ವಾಕ್ ಹೋಗೋದಕ್ಕೆ ಧ್ಯಾನ ಮುಗಿಸ್ಕೊಂಡು, ಈಗಲೂ ಧ್ಯಾನ ಮುಗಿಸ್ಕೊಂಡು ವಾಕ್ ಹೋಗ್ತೀವಿ. ಅವ್ರ ಜೊತೇಲಿ ಹೋಗುವಾಗ ನಾನು ಯಾವಾಗಲೂ ವಾಕ್ ಮಾಡೋದು ಫಾಸ್ಟು, ಯಾವಾಗಲೂ ಫಾಸ್ಟೇ, ಈಗಲೂ ಫಾಸ್ಟೇ. ಗೊತ್ತಾಗಿದೆ. ನನ್ನ ವೈಫ್ ಇದ್ದಾಗ ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಕೊಂಡು ಹೋಗ್ತಾ ಇದ್ದೆ. ಟೆಕ್ಸ್ಟೈಲ್ ಡೀಲರು ನಾವು, ನಮ್ಮ ಫಾದರ್ ಇದ್ದಾಗ ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಕೊಂಡು ಅವ್ರನ್ನ ಕರ್ಕೊಂಡ್ಬರ್ತಾ ಇದ್ದೆ, ಅಂಗಡಿಯಿಂದ ಮನೆಗೆ ಕರ್ಕೊಂಡ್ಬರ್ತಾ ಇದ್ದೆ. ನಾನೊಬ್ಬನೇ ಸಿಂಗಲ್ ಆಗಿ ಎಲ್ಲ ವಾಕ್ ಹೋಗುವಾಗ ಫಾಸ್ಟೇ, ಈಗಲೂ ಫಾಸ್ಟೇ, ಗೊತ್ತಾಯ್ತು. ಆ ಇದ್ರ ಮೇಲೆ ಇವಾಗ ಏನು ಡ್ರಾಬ್ಯಾಕ್ ಅಂದರೆ, ಅವ್ರ ಜೊತೆಲೇ ಹೋಗ್ಬೇಕು, ಅವ್ರ ಜೊತೆಲೇ ವಾಪಸ್ ಬರಬೇಕು. ಕರ್ಕೊಂಬಂದು ಬಿಟ್ಟು ಮತ್ತೆ ಪುನಃ ವಾಕ್ ಹೋಗೋದಕ್ಕೆ ಇವಾಗ circumstances will not permit me to go second walk, ಆ ಥರ ಆಗ್ತಾ ಇದೆ. ಅದನ್ನು ಹೇಗೆ ಸರಿಪಡಿಸ್ಕೋಬೇಕು ಏನು ಅಂತ ಸ್ವಲ್ಪ ಯೋಚನೆ ಮಾಡ್ತಾ ಇದ್ದೀನಿ, ಗೊತ್ತಾಗಿದೆ. ನಾನು ಕೂಡ ಇವಾಗ ಏನೇ ಆದರೂ at any cost I have to get up three o'clock, ಧ್ಯಾನ ಮುಗಿಸಿ ಸ್ವಲ್ಪ ರಿಲ್ಯಾಕ್ಸ್ ಮಾಡಿಕೊಂಡು ಇದು ಮಾಡಿಕೊಂಡು ನಾನೊಬ್ಬನೇ ಹೋಗಿ ವಾಕ್ ಮಾಡಿಕೊಂಡು ಬಂದು ಮತ್ತೆ ಪುನಃ ನನ್ನ ವೈಫನ್ನ ಕರ್ಕೊಂಡು ಹೋಗೋಣ ಎರಡನೇ ಸಲ ಅಂತ ಹೇಳ್ಬಿಟ್ಟು. ಯಾಕಂದರೆ ನಾನು ಹೋಗೋದು ಲಾಂಗ್ ಡಿಸ್ಟೆನ್ಸು, ಅವ್ರನ್ನ ಕರ್ಕೊಂಡು ಹೋಗೋದು ಸ್ಮಾಲ್ ಡಿಸ್ಟೆನ್ಸು, ಗೊತ್ತೈತೆ. ಒಂದು ಅಷ್ಟು ದೂರ ಹೋಗ್ಬಾರ್ದು, ಎರಡು ಮಾಡ್ಕೋಬೇಕು ಅಂತ. ಆದರೆ ವೈಫ್ ಏನು ಹೇಳ್ತಾರೆ, ಮೂರು ಗಂಟೆಗೆ ಎದ್ದು ಬಿಡ್ತೀರಿ, ಮಧ್ಯಾಹ್ನದ ಹೊತ್ತು ನೀವು ನಿದ್ದೆ ಮಾಡಿಬಿಡ್ತೀರಿ ಹಾಗೆ ಅಂತ. ಇಲ್ಲ, ಆ ಥರ ಇಲ್ಲ. ಮೈಂಡ್ ಸೆಟ್ಟು ಸರಿಯಾಗಿದ್ದರೆ will power ಡೆಫಿನೆಟಾಗಿ ವರ್ಕ್ ಆಗುತ್ತೆ. ಅದಂತೂ ನಾನು ಚೆನ್ನಾಗಿ ಇದು ಮಾಡ್ಕೊಂಡಿದ್ದೀನಿ, ಗೊತ್ತೈತೆ. ಅಂದರೆ ನಾನು ತಿಳ್ಕೊಂಡಿರೋದು mind as well as the heart are absolutely become purity, will power ಜಾಸ್ತಿ ಆಗುತ್ತೆ, ಆ್ಯಟಿಟ್ಯೂಡ್ ಚೇಂಜ್ ಆಗುತ್ತೆ, ಕಾನ್ಷಿಯಸ್ ಡೆವಲಪ್ ಆಗುತ್ತೆ. ಮತ್ತು ನಮ್ಮಲ್ಲಿ ಅಂದರೆ ಆಧ್ಯಾತ್ಮಿಕ ಸ್ಥಿತಿಗಳನ್ನು ಹಂತ ಹಂತವಾಗಿ ಉನ್ನತ ಮಟ್ಟದ ಇದು ಪಡೆಯೋದಕ್ಕೂ ಕೂಡ ಸಾಧ್ಯವಾಗುತ್ತೆ ಅನ್ನೋದು ಅದನ್ನು ತಿಳ್ಕೊಂಡಿದ್ದೀನಿ. ಬಟ್ ಇಲ್ಲಿ ತನಕ ಏನು ಕಾರಣ ಗೊತ್ತಿಲ್ಲ, ಗೊತ್ತೈತೆ ಆಗುತ್ತೋ ಇಲ್ಲ ಗೊತ್ತಿಲ್ಲ. ಆದರೆ ಅದನ್ನು ಹೇಗೆ ಅನುಷ್ಠಾನಕ್ಕೆ ತರಬೇಕು, ಹೇಗೆ ಪ್ರಾಕ್ಟೀಸಿಗೆ ತರಬೇಕು ಅನ್ನೋದಕ್ಕೋಸ್ಕರ ಯೋಚನೆ ಮಾಡ್ತಾ ಇದ್ದೀನಿ. ಪ್ರಾಕ್ಟೀಸ್ ಅಂತೂ ಬಿಟ್ಟಿಲ್ಲ, ಪ್ರಾಕ್ಟೀಸ್ ಖಂಡಿತ ಬಿಟ್ಟಿಲ್ಲ. ಯಾವತ್ತೋ ಒಂದು ದಿನ ಅಕಸ್ಮಾತ್ ಅನ್ಅವಾಯ್ಡಬಲ್ ಸರ್ಕಮ್ಸ್ಟೆನ್ಸ್, ಇವಾಗ ನಮ್ಮ ರಿಲೇಷನ್ಸ್ ಯಾವುದೋ ಮ್ಯಾರೇಜ್ ಇರುತ್ತೆ ಅಂತ ಇಟ್ಕೊಳ್ಳಿ, ಮ್ಯಾರೇಜ್ಗಳಿಗೆ ಹೋದರೆ ಏನಾಗುತ್ತೆ, ಈ ಪ್ರಾಪಂಚಿಕ ವಿಚಾರಗಳೇ ಬರೋದು ಅಲ್ಲಿ ಅಲ್ಲಿ ಧ್ಯಾನಕ್ಕೆ ಕೂರೋಕ್ಕಾಗಲ್ಲ. ಬೆಳಿಗ್ಗೆ ಮಾತ್ರ ಅಕಸ್ಮಾತು ಮುಹೂರ್ತ ಏನಾದ್ರು ಒಂಬತ್ತು ಗಂಟೆಗೆ ಇದ್ದರೂ ಕೂಡ ಮನೆಯಲ್ಲಿ ಧ್ಯಾನ ಮುಗಿಸ್ಕೊಂಡೇ ಹೋಗೋದು. ಆದರೆ ಆ ಸ್ಥಳಕ್ಕೆ ಹೋದಾಗ ಮೆಟೀರಿಯಲ್ ಥಿಂಗ್ಸೇ ಬರುತ್ತೆ ಹೊರತು ನಮ್ಮ ಆಧ್ಯಾತ್ಮಕ್ಕೆ ಬಹಳ ತೊಂದರೆ ಆಗುತ್ತೆ. ಅದು ವಿಧಿ ಇಲ್ಲ. ಈಗ ಅದು ಸಿಸ್ಟರ್ ಡಾಟರ್ ಮ್ಯಾರೇಜ್ ಅಂತ ಅದಂತೆ ಅಂತ ಇರುತ್ತೆ. ಅದೊಂದು ಒನ್ ಆರ್ ಟೂ ಡೇಸ್ ಸ್ವಲ್ಪ ಮ್ಯಾರೇಜ್ ಮುಗಿಸ್ಕೊಂಬರೋದ್ರೊಳಗೆ ಸ್ವಲ್ಪ ಏನೋ ಡಿಸ್ಟರ್ಬೆನ್ಸ್ ಇರುತ್ತೆ ಅಷ್ಟೇ ಹೊರತು ಪ್ರಾಕ್ಟೀಸ್ ಅಂತೂ ಬಿಡದೆ ಮಾಡ್ಕೊಂಡು ಹೋಗ್ತಾ ಇದ್ದೀನಿ.
ಡಿಸ್ಟರ್ಬೆನ್ಸ್ ಇರುತ್ತೆ.
ಇಷ್ಟು ಹೇಳ್ಬೋದು.
ನೀವು ಹೇಳಿದ ಪ್ರಕಾರ ಈಗ ಆಧ್ಯಾತ್ಮ ಆಗ್ಲಿ, ಫಿಸಿಕಲ್ ಫಿಟ್ನೆಸ್ ಆಗ್ಲಿ, ತುಂಬಾ ಎಂಗೇಜ್ ಇಂದಾನೆ ಶುರು ಮಾಡಬೇಕು ಅಂತ ಅರ್ಥ ಆಯ್ತು ನನಗೆ. ಎಷ್ಟು ಇಂಪಾರ್ಟೆಂಟ್ ಈಗ ನಿಮ್ ನಿಮ್ಗೀಗ ನೀವು ಚಿಕ್ಕ ವಯಸ್ಸಿಂದ ಶುರು ಮಾಡಿದ್ರಿ, ಈಗ ಏಜ್ ಆಗ್ತಾ ಇದೆ. ಸೊ ಆಧ್ಯಾತ್ಮಿಕ ಪದ್ಧತಿ ಜನರಲಿ ಒಂದು ಕಾನ್ಸೆಪ್ಟ್ ಇರೋದೇನಂತಂದ್ರೆ ಎಲ್ಲ ವಯಸ್ಸಾದ್ಮೇಲೆ ನೋಡ್ಕೊಳ್ಳೋಣ, ಅರವತ್ತಾದ್ಮೇಲೆ ನೋಡ್ಕೊಳ್ಳೋಣ. ಸೊ ಈ ಧ್ಯಾನ ಶುರು ಮಾಡೋದು ಎಷ್ಟು ಇಂಪಾರ್ಟೆಂಟ್, ಎಷ್ಟು ಚಿಕ್ಕ ವಯಸ್ಸಲ್ಲಾದ್ರೆ ಅಷ್ಟು ಚಿಕ್ಕ ವಯಸ್ಸಲ್ಲಿ ಸ್ಟಾರ್ಟ್ ಮಾಡೋದು ಎಷ್ಟು ಇಂಪಾರ್ಟೆಂಟ್ ನಿಮ್ ಪ್ರಕಾರ?
ಅಂದರೆ ಮನಸ್ಸು ಆ ಕಡೆ ಕೊಡಬೇಕು. ಧ್ಯಾನ ಬೇಕೇ ಬೇಡವೇ? ಮನುಷ್ಯನಿಗೆ ಧ್ಯಾನ ಬೇಕೋ ಬೇಡವೋ? ಬೇಕು ಅಂದರೆ ಯಾತಕ್ಕೆ ಬೇಕು, ಬೇಡ ಅಂದರೆ ಯಾತಕ್ಕೆ ಬೇಡ? ನಮ್ಮಲ್ಲೇ ಏನಿದ್ರೂ ಡಿಸ್ಕಷನ್ಸ್, ಇನ್ನರ್ ಇದರಲ್ಲಿ ಡಿಸ್ಕಷನ್ಸ್ ಇದ್ರೂ ಮಾಡ್ಕೊಂಡು ಮಾಡಬೇಕು. ಬಟ್ ಏನಂದರೆ ಪ್ರಾಪ್ತ ವಯಸ್ಸಿನಲ್ಲಿ ಹದಿನೆಂಟನೇ ವಯಸ್ಸಿನಲ್ಲಿ ಧ್ಯಾನ ಶುರು ಮಾಡಿದ್ರೆ ಬಹಳಷ್ಟು ಒಳ್ಳೆಯದು ಅಂತ ನನಗೆ ಹೇಳ್ತಾರೆ. ಫಿಸಿಕಲ್ ಕೂಡ ಬಹಳಷ್ಟು ಹೆಲ್ಪ್ ಆಗುತ್ತೆ, ಆಧ್ಯಾತ್ಮಿಕವಾಗೂ ಇದಾಗುತ್ತೆ. ಆದರೆ ಅದರಲ್ಲಿ ನಾವು ಮುಳುಗಬೇಕು, ಮುಳುಗಲೇಬೇಕು. ಅದಕ್ಕೆ ಈಗ ವೇದನೆ ಚಾಪ್ಟರ್, ಆ ವೇದನೆ ಚಾಪ್ಟರ್ ಇದೆಯಲ್ಲ, ಬಾಬಾಜಿ ಏನು ಹೇಳ್ತಾರೆ, ಆ ವೇದನೆ ಇದು ನನಗೆಷ್ಟು ಆನಂದವಾಗಿದೆ ಅಂತಂದರೆ, ಬೇರೆಯವರಾದರೆ ಸೂಯಿಸೈಡ್ ಮಾಡ್ಕೊಂಡ್ಬಿಡ್ತಾ ಇದ್ರು, ನನಗೆ ನಮ್ಮ ಗುರುಗಳು ಅದನ್ನು ತಾಳ್ಕೊಳ್ಳೋ ಶಕ್ತಿ ಕೊಟ್ಟಿರೋದ್ರಿಂದ ನಾನು ಅದನ್ನು ಇದು ಮಾಡಿಕೊಡ್ತೀನಿ, ನನಗೆ ಅದು ಬೇಕೇ ಬೇಕು ಆ ವೇದನೆ ಅಂತ ಬಿಟ್ಟು ಹೇಳ್ತಾರೆ ವಾಯ್ಸ್ ರೀಲಲ್ಲಿ, ಗೊತ್ತೈತೆ. ಆ ಥರ ಯಾವಾಗ ನಮ್ಮ ಆಧ್ಯಾತ್ಮಿಕ ಒಲವು ಜಾಸ್ತಿ ತೋರ್ ತೋರಿಸಿದಾಗ ಭಾಳಷ್ಟು ಹೆಲ್ಪ್ ಆಗುತ್ತೆ. Each and every cells of the physical body ಡಿಟೀರಿಯೇಷನ್ ಆಗಲ್ಲ. ಇದು ಇನ್ಕ್ಯೂರಬಲ್ ಡಿಸೀಸಸ್ ಯಾವಾಗ ಸೆಲ್ಸು ಇದು ಎಲ್ಲ ಒಂದು ಸ್ಟ್ರಾಂಗ್ ಆಗಿರುತ್ತೋ, incurable diseases will not be affect upon our physical body ಅಂತ ನಾನು ಅನ್ಕೊಂಡಿದ್ದೀನಿ ಅಷ್ಟೆ.
ಇಲ್ಲ, ಈಗ ಮೆಡಿಕಲ್ ತುಂಬಾ ರಿಸರ್ಚ್ ಸಹ ಆಗ್ತಾ ಇದೆ ಇದ್ರ ಮೇಲೆ, and science is also proving ಅದೆಲ್ಲ ಕರೆಕ್ಟ್ ಆಗಿದೆ ಅಂತ ಸೈನ್ಸ್ ಅಲ್ಲೂ ಇವಾಗೆಲ್ಲ ರಿಸರ್ಚ್ ಅಲ್ಲಿ ಆಗಿ ಪ್ರೂವ್ ಆಗ್ತಾ ಇದೆ.
<laughs> ಹೌದು ಹೌದು
ಸೊ ಇವಾಗ ಟಿ ನರಸೀಪುರದಲ್ಲಿ ನೀವೇ ಮೊದಲೇ ಅಭ್ಯಾಸಿಯಾಗಿ ಶುರು ಮಾಡಿದ್ದು.
ಹೌದು.
ಇವಾಗ ಎಷ್ಟು ಜನ ಅಭ್ಯಾಸಿಗಳಿದ್ದಾರೆ ಇದ್ರಲ್ಲಿ ಅಭ್ಯಾಸ ಮಾಡ್ತಿರೋರು?
ಈಗ ಟು ಬಿ ಫ್ರ್ಯಾಂಕ್ ವಿತ್ ನಮ್ಮ ಮನೆಯಲ್ಲಿ ಸುಮಾರು ಒಂದು ಜಂಬಕ್ಕಾಗಿ ಹೇಳ್ಕೊಳ್ತೀನಿ ಅಂತ ಅನ್ಕೋಬಾರ್ದು. ನಮ್ಮ ಮನೇಲಿ ನಡೀತಾ ಇದ್ದಕ್ಕೆ ಒಂದು ತರ್ಟಿ ಇಯರ್ಸ್ದು ನಡೀತಾ ಇದೆ. ಅತಿಥಿ ಸತ್ಕಾರಗಳು ಹೇಗೆ ಇದಾಗಬೇಕೋ ಅದು ಆಗ್ತಾ ಇತ್ತು, ಇದಾಗ್ತಾ ಇತ್ತು ಅಂತ ಇಟ್ಕೊಳ್ಳಿ. ಪ್ರಿಸಿಪ್ಟರ್ಸು ನಾಲ್ಕೈದು ಜನ ಬರ್ತಾ ಇದ್ರು, ಎಲ್ರಿಗೂ ಇಂಡಿವಿಜುವಲ್ ಸಿಟ್ಟಿಂಗ್ಸ್ ಎಲ್ಲ ಕೊಡ್ತಾ ಇದ್ರು. ಪ್ರಿನ್ಸಿಪ್ ಒಂದೊಂದ್ಸಲ ಎಂದು ಸ್ಟೇ ಮಾಡಿ ಅದ್ರ ಮಾರನೇ ದಿನ ಏನಾದ್ರು ಫುಲ್ ಡೇ ಪ್ರೋಗ್ರಾಮ್ ಇದೆಲ್ಲ ಮಾಡಿಕೊಟ್ಟು ಭಾಳಷ್ಟು ಪ್ರಶಿಕ್ಷಕರುಗಳು ನಮಗೆ ಸಹಕಾರ ಕೊಟ್ಟಿದ್ದಾರೆ. ಎಲ್ಲ ಪ್ರಶಿಕ್ಷಕರು ಕೊಟ್ಟಿದ್ದಾರೆ. ಹನೂರವರು, ತ್ಯಾಗರಾಜನ್ ಬ್ರದರ್ ಮಾತ್ರ ಬಹಳಷ್ಟು ಸುಮಾರು ರೈಟ್ ಫ್ರಮ್ the beginning ಸುಮಾರು ಒಂದು ಮೂವತ್ತು ವರ್ಷನೇ ಬಂದಿದ್ದಾರೇನೋ ಅಂತ ಅನ್ಕೋ ಅನ್ಕೋಬೋದು ಅಷ್ಟು ಮೊದಲಿಂದಲೂ ಬಹಳಷ್ಟು ನಮ್ಮಲ್ಲಿ ಬರ್ತಾಯಿದ್ರು. ಡಾಕ್ಟರ್ ಶೇಷಾದ್ರಿ ಬರ್ತಾಯಿದ್ರು, ಹನೂರು ಕಣ್ಣನ್ ಬ್ರದರ್ ಬರ್ತಾಯಿದ್ರು, ಕೊಳ್ಳೇಗಾಲ ಮಧು ಬ್ರದರ್ ಡಾಕ್ಟ್ರು ಅವರು ಈಗಲೂ ಇಪ್ಪತ್ತು ವರ್ಷದಿಂದ ಪರಿಚಯ. ಅವರು ಎಚ್ ಡಿ ಕೋಟೆ ಅಲ್ಲ, ಅಲ್ಲ ಅದು ನಂಜನಗೂಡು ಹತ್ರ ಇದೆಯಲ್ಲ, ಅಲ್ಲಿ ಇದ್ದಾಗಲೂ ಕೂಡ ಆವಾಗ ಪ್ರಿಸಿಪ್ಟರ್ ಆಗಿಲ್ಲ, ಆಮೇಲೆ ಪ್ರಿಸಿಪ್ಟರ್ ಆದ್ಮೇಲೆ ಇಟ್ಕೊಳ್ಳಿ. ಈಗಲೂ ಕೂಡ ಅವರು ಬಹಳಷ್ಟು ಫುಲ್ ಡೇ ಪ್ರೋಗ್ರಾಮ್ಸ್ ಎಲ್ಲ ನಡೆಸ್ಕೊಟ್ಟು ಬಹಳ ಚೆನ್ನಾಗಿ ನಡೆಸ್ಕೊಡ್ತಾ ಇದ್ರು ಅವರು. ಗೊತ್ತಾಯ್ತೆ, ಮನೆಯಲ್ಲಿ ಆ ಎನ್ವೈರ್ಮೆಂಟು ನಮ್ಗೆ ಎಷ್ಟು ಆನಂದವಾಗಿತ್ತು ಅಂದರೆ ನಿಜವಾಗ್ಲೂ ಆನಂದವಾಗಿತ್ತು. ಈಗಲೂ ಇಲ್ಲ ಅಂತ ಅಲ್ಲ, ಇದೆ, ಈಗಲೂ ಇಲ್ಲ ಅಂತ ಅಲ್ಲ ನಾನು. ಆದರೆ ಬದ್ರಿಯವರು ಹೊಸದಾಗಿ ಮನೆ ಕಟ್ಟಿದ್ರು. ಮನೆ ಕಟ್ಟಿದಾಗ ಸರ್ ಆಮೇಲೆ ಹೇಳಿದ್ರು, ಸಂಡೇ ಸತ್ಸಂಗ ನಮ್ಮ ಮನೇಲಿ ಇಟ್ಕೊಳ್ತೀವಿ, ವೆಡ್ನೆಸ್ಡೇ ಮಾತ್ರ ನೀವು ಇಟ್ಕೊಳ್ಳಿ ಹಾಗೆ ಅಂತ ಹೇಳಿದ್ರು. ಸರಿ ಅಂತ ನಾವು ಒಪ್ಕೊಂಡ್ವಿ. ಆ ಸಂಡೇ ಸತ್ಸಂಗ ಚೇಂಜ್ ಆದಾಗ, ಅದೇ ನಮ್ಮ ಮನೆಯಿಂದ ಆ ಮನೆಗೆ ಹೋದಾಗ ನನ್ನ ವೈಫು ನಿಜವಾಗ್ಲೂ ಹತ್ಬಿಟ್ರು. ಅದು ನನಗೆ ಆ ಥರ ಕಣ್ಣಲ್ಲಿ ನೀರು ಬರಲಿಲ್ಲ, ಗೊತ್ತೈತೆ. ಆದರೆ ಮನಸ್ಸಲ್ಲಿ ನೋವಿದ್ರೂ ಕೂಡ ನನಗೆ ಅಷ್ಟಿಲ್ಲ, ಅವ್ರಿಗೆ ಮಾತ್ರ ಕಣ್ಣಲ್ಲಿ ನೀರೇ ಬಂದ್ಬಿಡ್ತು. ಸತ್ಸಂಗ ಇದಾಗಿದೆ ಅಂತ. ಅದು ಏನು ಆ ಮೂಮೆಂಟ್ ಅಷ್ಟೇ, ಇನ್ನೇನು ಅವ್ರು ಅದನ್ನು ಹಚ್ಕೊಂಡಿಲ್ಲ. ಆ ಮೂಮೆಂಟಲ್ಲಿ ಅವ್ರಿಗೆ ಆ ಥರ ಆಯಿತು. ಈಗಲೂ ಕೂಡ ವೆಡ್ನೆಸ್ಡೇ ಸತ್ಸಂಗ ನಮ್ಮನೆ ನಡೆಯುತ್ತೆ, ಫೈವ್ ತರ್ಟಿ ಈವ್ನಿಂಗು. ಸಂಡೇ ಸತ್ಸಂಗ ಏನಾದ್ರು ಮಾರ್ನಿಂಗು ಸೆವೆನ್ ತರ್ಟಿ ಅಲ್ಲಿ ನಡೀತೆ ನಡೀತಾ ಇದೆ. ಅಭ್ಯಾಸಗಳು ನಮ್ಮನೆಯಲ್ಲಿ ಇದ್ದಾಗ ಭಾಳಷ್ಟು ಸೇರ್ತಾ ಇದ್ರು.
ಕೆಲವರು ರೆಗ್ಯುಲರ್ ಬರ್ತಾ ಇದ್ರು, ಮಾಡ್ತಾಯಿದ್ರು. ಒಂದು ಸಾಮಾನ್ಯವಾಗಿ ಒಂದು ಟ್ವೆಂಟಿ ಮೆಂಬರ್ಸು ರೆಗ್ಯುಲರ್ ಅಭ್ಯಾಸಿಸು, ಒಂದು twenty members twenty twenty five ಇರ್ತಾಯಿತ್ತು ಆವಾಗ ನಮ್ಮ ಮನೆ ನಡೀತಾ ಇದ್ದಾಗ. ಈಗಲೂ ಇದೆ, ಒಟ್ಟಲ್ಲಿ ಹದಿನೈದು ಇಪ್ಪತ್ತು ಜನ ಅಷ್ಟೇ, ಜಾಸ್ತಿ ಇಲ್ಲ. ಬೆಳೆಯೋದಕ್ಕೆ ಏನು ಜಾಸ್ತಿ ಇಲ್ಲ. ಬಾಬೂಜಿಯವರು ಕೂಡ ಕರ್ನಾಟಕ ಬಹಳ ಪೂರಾಗಿದೆ, ಆ ಕಡೆ ಗಮನ ಕೊಡಿ, ಆಧ್ಯಾತ್ಮಿಕ ಇದು ಕರ್ನಾಟಕದಲ್ಲಿ ಬಹಳ ಪೂರಾಗಿದೆ, ಆ ಕಡೆ ಬಹಳ ಚೆನ್ನಾಗಿ ಗಮನ ಕೊಡಿ ಅಂತ ಹೇಳ್ತಾ ಇದ್ರು. ನಾನು ಕೂಡ ಪೊದ್ದುಟೂರು ಆ ಕಡೆ ಆಂಧ್ರ ಆ ಕಡೆ ಎಲ್ಲ ಅದೇ ಹೋಗಿದ್ದೀನಿ ಆವಾಗ, ಅವಾಗೆಲ್ಲ ಹೋಗಿದ್ದೀನಿ. ಎಲ್ಲೇ ಎಲ್ಲೇ ಆದರೂ ಕೂಡ ಬಹಳಷ್ಟು ಉತ್ಸಾಹದಿಂದ ಎಂಥೂಸಿಯಾಸಮ್ ತಪ್ಪಿಸ್ಕೊಳ್ತಾ ಇಲ್ಲ, ಹೋಗ್ತಾ ಇದ್ವಿ. ಇಲ್ಲಿ ತನಕ ಮಾಸ್ಟರ್ ಕೃಪೆ ಈಗಲೂ ಈಗಲೂ ಇದೆ, ನಾಳೆನೂ ಇರುತ್ತೆ.
ಸರಿ.
ಇದೆ. ಆದರೆ ಹೆಲ್ತ್ ಒಂದು ಭಾಳ ಕೇಳ್ತಾ ಇದೆ. ನಾನು ಕೂಡ ಹೆಲ್ತ್ ಬಗ್ಗೆ ಯಾತಕ್ಕೆ ಕೇಳ್ತಾ ಇದ್ದೀನಿ ಅಂದರೆ, if a man sick, there are three losses. One is self sufferings, another one is unnecessary trouble for the dependents. ಗೊತ್ತಾಯ್ತು. ಮೋರೋವರ್ ಇನ್ನೊಂದೇನು ಅಂತಂದರೆ ಹೆವಿ ಮಾನಿಟರಿ ಲಾಸ್. ಹಾಸ್ಪಿಟ್ಲಿಗೆ ಹೋದರೆ ಒಂದು ರೂಪಾಯಿ ತಗೊಂಡ್ರೆ ಸಾಲಲ್ಲ, ಲಕ್ಷಗಟ್ಟಲೆ ಹೊತ್ಕೊಂಡು ಹೋಗ್ಬೇಕು. ಗೊತ್ತೈತೆ. ಇದೆಲ್ಲ ಅವಾಯ್ಡ್ ಮಾಡಬೇಕು ಅಂದರೆ ಏನು ಮಾಡಬೇಕು? ಹೆಲ್ತ್ ಬಗ್ಗೆ ಬಹಳ ಕೇರ್ ತಗೋಬೇಕು. ಒಂದೇ ಅಲ್ಲ, ಆದರೆ ನಮ್ಮ ಆಧ್ಯಾತ್ಮದಲ್ಲಿ ನಾವು ಎಷ್ಟು ಆಳವಾಗಿ ಮುಳುಗ್ತೀವೋ ದೇಹಸ್ಥಿತಿನೂ ಹಾಗೆ ಇರುತ್ತೆ ನನ್ನ ಅಭಿಪ್ರಾಯ. ಈಗ ಎಂಬತ್ತೆಂಟು ವರ್ಷ ಆಗಿದೆ, ಯಾವುದು ಏಲ್ಮೆಂಟ್ಸ್ ಗೀಲ್ಮೆಂಟ್ಸ್ ಏನೂ ಇಲ್ಲ, ನನ್ನ ವೈಫ್ಗೂ ಇಲ್ಲ, ನನಗೂ ಇಲ್ಲ. ಮತ್ತೆ ಸಣ್ಣ ಪುಟ್ಟ ಇರ್ಬೋದು, ಆದರೂ ಕೂಡ ನಾನು ಅಷ್ಟೇನು ತಗೊಳ್ಳು ಮಾಸ್ಟಿಚೆ ನೀನೇ ನೋಡ್ಕೊಪ್ಪ ಅಂತ ಬಿಟ್ಟು ಆ ಕಡೆ ಅವ್ರಿಗೆ ಒಪ್ಪಿಸ್ಬಿಟ್ಟು ಇದು ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಕೊನೆಯ ತನಕ ಏನು ಕೇಳೋದು ಅಂದರೆ, ಬೆಡ್ ರಿಡನ್ ಆಗದೆ ನಿನ್ನ ಕಡೆ ಕರ್ಕೊಪ್ಪ ಅಂತ ಹೇಳ್ಬಿಟ್ಟು ಮಾಸ್ಟರ್ ಕೇಳ್ತಾ ಕೇಳ್ತಾ ಇದ್ದೀನಿ. ಗೊತ್ತಾಯ್ತು. ಇಷ್ಟು ನನ್ನ ಎಕ್ಸ್ಪೀರಿಯನ್ಸಲ್ಲಿ ಏನು ಹೇಳಬೇಕು ಅದನ್ನು ಹೇಳಿದ್ದೀನಿ ಅಷ್ಟೆ.
ತಿರ್ಗಿ ನೀವು ಬಿಸ್ನೆಸ್ ಮಾಡ್ತಾ ಇದ್ರಿ ಅಂತ ಹೇಳ್ತಾ ಇದ್ರಿ.
ಹಾಂ,
ಆಧ್ಯಾತ್ಮಕ್ಕೂ ಮತ್ತೆ ವ್ಯವಹಾರಕ್ಕೂ ಸಂಬಂಧ ಇದೆಯಾ? ಆಧ್ಯಾತ್ಮ ಪ್ರಾಕ್ಟೀಸ್ ಮಾಡೋದ್ರಿಂದ ನಿಮ್ಮ ಬಿಸ್ನೆಸ್ ಅಲ್ಲಿ ವ್ಯವಹಾರದಲ್ಲಿ ಏನಾದ್ರು ವ್ಯತ್ಯಾಸ ಇತ್ತಾ?
ಆದರೆ ವ್ಯತ್ಯಾಸ ಅಂದರೆ ಈಗ ಬಿಸ್ನೆಸ್ಸು ಒಂದು ಒಂದು ರೀಸನಬಲ್ ಪ್ರಾಫಿಟ್ ಇಟ್ಕೊಂಡು ಪ್ರಾಡಕ್ಟನ್ನು ಸೇಲ್ ಮಾಡಿದ್ರೆ ಅದರಲ್ಲಿರುವಷ್ಟು ಆನಂದ. ಅದೇ ಮಾಸ್ಟರ್ ಏನು ಹೇಳ್ತಾರೆ, ಬದುಕೋದಕ್ಕೊಂದು ವ್ಯವಹಾರ ಬೇಕು, ನಮ್ಮ ಲೈವ್ಲಿಹುಡ್ ನಡೆಯೋದಕ್ಕೆ ಒಂದು ಇದು ಬೇಕು ಅಂತ ಹೇಳ್ತಾರೆ. ಆ ಥರ ನಮ್ಮಲ್ಲಿ ಸಿನ್ಸಿಯಾರಿಟಿ ಇರಬೇಕು. ಮಾಡ್ಕೊಂಡ್ರೆ ಇದರಲ್ಲೂ ಇದ್ರೂ ಕೂಡ ತೊಂದರೆ ಆಗಲ್ಲ, ಈ ಆಧ್ಯಾತ್ಮಿಕ ತೊಂದರೆ ಆಗಲ್ಲ. ಯಾವಾಗ ನಮ್ಮ ಮನಸ್ಸು ಗ್ರೀಡಿನೆಸ್ಗೆ ಹೋಗುತ್ತೋ ಆವಾಗ ಏನಾಗುತ್ತೆ, ಬಿರ್ಲಾ ಅವ್ರಿಗೆ ಏನದು ಐನೂರು ಕೋಟಿ ಇದೆ, ಸಾವಿರ ಕೋಟಿ ಇದೆ, ನಾನು ಇನ್ನೂ ಮುಂದಕ್ಕೆ ಹೋಗಬೇಕು, ಅವ್ರಿಗಿಂತ ಮುಂದೆ ಹೋಗಬೇಕು. ಮೆಟೀರಿಯಲ್ ಡಿಸೈರ್ಸಲ್ಲಿ ಕಂಟೆಂಟ್ಮೆಂಟ್ ಅಂತೂ ಇಲ್ಲವೇ ಇಲ್ಲ. There is no end at all ಅಲ್ವೇ? ಆದ್ದರಿಂದ ಕಂಟೆಂಟ್ಮೆಂಟ್ is ಮುಖ್ಯ. ಅಷ್ಟು ನಾವು ಇದು ಮಾಡ್ಕೊಂಡ್ರೆ side by side physical activities ಭಾಳ ಸ್ಮೂತಾಗಿ ನಡೆಯುತ್ತೆ. ಆಧ್ಯಾತ್ಮಿಕದ ಕಡೆಯೂ ಕೂಡ ನಮ್ಮ ಮನಸ್ಸು ಆ ಕಡೆ ಉನ್ನತ ಇದಕ್ಕೆ ಹೋಗೋದಕ್ಕೂ ಕೂಡ ಬಹಳಷ್ಟು ಸಹಕಾರಿಯಾಗುತ್ತೆ ಅಂತ ಅಷ್ಟು ಮಾತ್ರ ಹೇಳಬಲ್ಲೆ ಸರ್.
ಸರಿ, ಹೇಳ್ತಾ ಇದ್ರಿ ಈಗ ನಿಮ್ ಮನೇಲೆ ಆ ಸತ್ಸಂಗ ಎಲ್ಲ ನಡೀತಾ ಇತ್ತು, ನಡೀತಾ ಇದೆ ಅಂತ.
ಈಗಲೂ ನಡೀತಾ ಇದೆ, ಬುಧವಾರ ನಡೀತಾ ಇದೆ.
ಸೊ ಈಗ ಇಡೀ ಫ್ಯಾಮಿಲಿ
ಆದರೆ ಇವಾಗ ಏನಂದರೆ ಮಕ್ಕಳು, ಈಗ ಮಕ್ಕಳೆಲ್ಲ ಬ್ಯಾಂಗ್ಳೂರಿದ್ದಾರೆ. ನನಗೆ ಫೋರ್ ಸನ್ಸ್ ಒನ್ ಡಾಟರ್. ಮಕ್ಕಳೆಲ್ಲ ಪೂರ್ತಿ ಬ್ಯಾಂಗ್ಳೂರಿದ್ದಾರೆ, ಎಲ್ಲ ಅಲ್ಲಿ ಸೆಟ್ಲ್ ಆಗಿದ್ದಾರೆ. ಈಗ ಅವರುಗಳು ಏಜ್ ಆಗಿದೆ, ಬನ್ನಿ ಅಲ್ಲಿಗೆ ಬಂದ್ಬಿಡಿ, ನಾವು ನೋಡ್ಕೋತೀವಿ ಹಾಗೆ ಅಂತ ಹೇಳ್ತಾರೆ. ಆದರೆ to be frank with you, ಈ ಎನ್ವೈರ್ಮೆಂಟ್ ಬಿಟ್ಟು ಹೋಗೋದಕ್ಕೆ ನಮಗೆ ಮನಸ್ಸು ಆಗ್ತಾ ಇಲ್ಲ. ಆದರೂ ಕೂಡ ಮಕ್ಕಳ ಒಂದು ಬೇಡಿಕೆಗೆ ನಾನು ಹೋಗಲೇಬೇಕಾಗಿದೆ. ಆದ್ದರಿಂದ ಒಂದು ಶಾಪ್ ಒಂದಿತ್ತು, ಕಮರ್ಷಿಯಲ್ ಶಾಪು, ಅದು ಡಿಸ್ಪೋಸ್ ಮಾಡಿಬಿಟ್ಟೆ. ಇನ್ನು ಮನೆ ಒಂದಿದೆ, ರೆಸಿಡೆನ್ಷಿಯಲ್ ಹೌಸ್ ಇದೆ, ಗೊತ್ತಿದೆ. ಅದನ್ನು ಡಿಸ್ಪೋಸ್ ಮಾಡಿದ್ಮೇಲೆ ಬ್ಯಾಂಗ್ಳೂರ್ಗೆ ಹೋಗಿ ಸೆಟ್ಲ್ ಆಗೋ ಇದಿದೆ. ಈಗ ಮನಸ್ಸಲ್ಲೂ ಕೂಡ ಸಪ್ರೇಟಾಗಿ ಒಂದು ಮನೆ ಮಾಡಬೇಕು, ಬ್ಯಾಂಗ್ಳೂರ್ ಹೋದರೂ ಕೂಡ ಮಾಡಬೇಕು. ಅದರಲ್ಲೂ ಕೂಡ ಬನಶಂಕರಿ ಆಶ್ರಮ ಪಕ್ಕದಲ್ಲೇ ಮಾಡಬೇಕು, ನಿಯರ್ ಬೈ ಮಾಡಬೇಕು. ಯಾಕೆಂದರೆ ಸತ್ಸಂಗ ಅಟೆಂಡ್ ಮಾಡ್ಬೋದು, ಇಂಡಿವಿಜುವಲ್ ಸಿಟ್ಟಿಂಗ್ಸ್ ಹೋಗ್ಬೇಕು ಅಂತ ತಗೋಬೋದು, ಫುಲ್ ಡೇ ಪ್ರೋಗ್ರಾಮ್ ಇರುತ್ತೆ ಅದು ಅಟೆಂಡ್ ಮಾಡ್ಬೋದು. ಮನಸ್ಸೆಲ್ಲ ಪೂರ್ತಿ ಅಂದರು. ಆಮೇಲೆ ಬುಕ್ಸ್ ರೀಡಿಂಗು ಅದರಲ್ಲಿ ತೊಡಗಿಸ್ಕೋಬೋದು. ಆವಾಗ ಬೇರೆ ಫಿಸಿಕಲ್ ಆ್ಯಕ್ಟಿವಿಟೀಸ್ ಏನೂ ಇರೋದಿಲ್ಲ. ಈ ಈಗಲೂ ಇಲ್ಲ. ನಾನು ಶಾಪ್ ಸೇಲ್ ಮಾಡಿ ಒಂದು ವರ್ಷ ಆಯಿತು ಅಂತ ಇಟ್ಕೊಳ್ಳಿ, ಈಗಲೂ ಇಲ್ಲ. ಇದ್ದಾಗ್ಯೂ ಕೂಡ ನಾನು ಯಾವತ್ತೂ ಆಸೆ ಪಟ್ಟವನಲ್ಲ. ಯಾವುದೋ ಒಂದು ರೀತಿ ಸಂಪಾದನೆ ಮಾಡಿ ನಾನು ದೊಡ್ಡ ಕೋಟ್ಯಾಧೀಶ್ವರ ಆಗಬೇಕು ಅನ್ನುವಂತಹ ಆ ಥರ ಗ್ರೀಡಿನೆಸ್ಸು ಯಾವತ್ತಿಗೂ ಇಲ್ಲ, ಇವತ್ತಿಗೂ ಇಲ್ಲ ಅಂತ ಇಟ್ಕೊಳ್ಳಿ, ಗೊತ್ತಾಗಿದೆ. ಆದ್ದರಿಂದ ನಡ್ಕೊಂಡು ಹೋಗ್ತಾ ಇದೆ ಇಲ್ಲಿವರೆಗೂ. ಮಾಸ್ಟರ್ ಇಚ್ಛೆ ಏನಿದೆ ಗೊತ್ತಿಲ್ಲ. ಬ್ಯಾಂಗ್ಳೂರ್ ಹೋಗಿ ಅಲ್ಲೇ ಸೆಟ್ಲ್ ಆಗ್ತೀವಿ. ಆ ಬನಶಂಕರಿ ಆಶ್ರಮ ಪಕ್ಕದಲ್ಲೇ ನಂಬರ್ ಒನ್ ನಂಬರ್ ಟು ಇಬ್ಬರು ಮಕ್ಕಳು ಅಲ್ಲೇ ಇದ್ದಾರೆ. ನಾವು ಅವ್ರ ಮನೆಗೆ ಹೋದಾಗ ವಾಕಬಲ್ ಡಿಸ್ಟೆನ್ಸು, ತ್ಯಾಗರಾಜ್ ನಗರ ಬನಶಂಕರಿ ಇದೆಯಲ್ಲ, ವಾಕಬಲ್ ಡಿಸ್ಟೆನ್ಸು, ಧ್ಯಾನ ಇದಕ್ಕೆ ಹೋಗ್ತಾ ಇದ್ವಿ, ಸತ್ಸಂಗ ಹೋಗ್ತಾ ಇದ್ವಿ, ಗೊತ್ತಾಯ್ತೆ. ಅಲ್ಲೇ ಒಂದು ಮನೆ ಮಾಡಬೇಕು ಅಂತ ಒಂದು ಮನಸ್ಸಲ್ಲಿದೆ. ಮಾಸ್ಟರ್ ಇಚ್ಛೆ ಏನಿದೆ ಗೊತ್ತಿಲ್ಲ.
ಆಸೆ ಇದ್ಮೇಲೆ ನೆರವೇರೇ ಇರುತ್ತೆ ಅದು. ನಿಮ್ ಮನೇಲಿ ಈಗ ನೀವು ಮಾಡ್ತೀರಾ ಮತ್ತೆ ಧ್ಯಾನ, ನಿಮ್ಮ ಮನೆಯವರು ಮಾಡ್ತಾರೆ, ಮಕ್ಳು ಸಹ ಮಾಡ್ತಾರೆ.
ಹೌದು,
ಸೊ ಈ ತರ ಇಡೀ ಕುಟುಂಬ ಧ್ಯಾನ ಮಾಡೋದ್ರಿಂದ ಮನೆ ವಾತಾವರಣ ಹೇಗಿರುತ್ತೆ?
ಖಂಡಿತ ಚೆನ್ನಾಗಿರುತ್ತೆ. ಟೆಂಪಲ್ ಟೆಂಪಲ್ ಇದ್ದಾಗಿರುತ್ತೆ ಖಂಡಿತ.
ಎಲ್ಲನೂ ಕೂಡ ಅವರೇ. ಮನೆಯಲ್ಲಿ ಎಷ್ಟು ಜನ ವಾಸ ಇರ್ತಾರೋ ಅವರಲ್ಲೂ ಕೂಡ ಅಭ್ಯಾಸಿಗಳಾದರೆ ಟೆಂಪಲ್ ಇದ್ದಾಗಿರುತ್ತೆ. ಅದು ಅಂತೂ ಡೆಫಿನೆಟ್ಟು. ಬಟ್ ಏನು ಹೇಳೋಕ್ಕಾಗೋದಿಲ್ಲ, ಇಂಡಿವಿಜುವಲ್ ಸೋಲ್ಸು ಯಾವ ಥರ ಎಲ್ಲರೂ ಯಾ ಎಲ್ಲರೂ ಹಾಗೆ ಬಂದರೆ ಭಾಳ ಚೆನ್ನಾಗಿದೆ. ಈಗ ಕಣ್ಣ ಬ್ರದರ್ ಮನೆಯಲ್ಲಿ ಅಲ್ಲೂ ಕೂಡ ಧ್ಯಾನಕ್ಕೆ ಹೋಗಿದ್ದೀನಿ ಅಂತ ಇಟ್ಕೊಳ್ಳಿ. ಸರ್ನಾಡ್ಜರ್ ಬಂದಿದ್ದಾಗಲೇ ಏನಂತ ಆಗಿದೆ, ಆವಾಗ ಹೋಗಿದ್ದೆ ಅಲ್ಲಿ. ಅವ್ರ ಮನೆಯವರು ಎಲ್ಲರೂ ಅಭ್ಯಾಸಿಗಳೇ. ಕಣ್ಣ ಬ್ರದರು, ಅವ್ರ ಅಣ್ಣವರು, ಅವರ ಮಿಸಸ್ಗಳು, ಆಮೇಲೆ ಅಕ್ಕಂಗೀರು, ಅವರ ಬ್ರದರ್ ಲಾಸು, ಅವ್ರ ತಂದೆ, ಅವ್ರ ತಾಯಿ, ಎಲ್ಲ ಎಂಟೈರ್ ಫ್ಯಾಮಿಲಿ ಅಭ್ಯಾಸ. ಎಷ್ಟು ಆನಂದವಾಗಿರುತ್ತೆ ಅಂದರೆ ಅದು ಹೇಳೋಕೆ ಅಸಾಧ್ಯ, ಅಷ್ಟು ಚೆನ್ನಾಗಿರುತ್ತೆ. ಆ ಥರ ಎನ್ವೈರ್ಮೆಂಟು ಕ್ರಿಯೇಟ್ ಆಗಬೇಕಲ್ಲ ಅಲ್ವೇ? ನಾವು ಅನ್ಕೋತೀವಿ ಆ ಥರ ಎನ್ವೈರ್ಟ್ ಎನ್ವೈರ್ಮೆಂಟ್ ಕ್ರಿಯೇಟ್ ಆದರೆ ಬಹಳಷ್ಟು ಚೆನ್ನಾಗಿರುತ್ತೆ.
Thanks uncle, ತುಂಬಾ ಧನ್ಯವಾದಗಳು ನಿಮ್ ಟೈಮ್ ಕೊಟ್ಟಿದ್ದಕ್ಕೆ. ನಿಮ್ಮ ಹತ್ರ ಮಾತಾಡಿ ತುಂಬಾ ಖುಷಿ ಆಯ್ತು.
ಆದರೆ ನಾನು ಹೇಳಿದ್ರಲ್ಲಿ ಏನು ತಪ್ಪಿದೆಯೋ ರೈಟ್ ಇದೆಯೋ ಗೊತ್ತಿಲ್ಲ, ನನ್ನ ಎಕ್ಸ್ಪೀರಿಯನ್ಸ್ ಏದು ಅಷ್ಟು ಮಾತ್ರ ಒಂದು ನಾಲ್ಕು ಇದನ್ನ ಮುಂದೆ ಇಟ್ಟಿದ್ದೀನಿ ಅಷ್ಟೇ.
ಅದು ಅವ್ರಿಗೆ ಬಿಡಿ. ತುಂಬಾ ಧನ್ಯವಾದಗಳು.
<laughs>